ಮಾಧ್ಯಮ ಮಿತ್ರರೇ, ಇವತ್ತಿನ ಒಂದು ಪತ್ರಿಕಾಗೋಷ್ಠಿ ಏನಂತಂದರೆ, ಬಹುಜನ ಸಂಘಟನೆಗಳ ಒಕ್ಕೂಟ ಮತ್ತು ಜನಸಮೂಹ ಸಂಸ್ಥೆ ಸಹಯೋಗದಲ್ಲಿ ಸುಮಾರು 7 ವರ್ಷಗಳಿಂದ ಸಂಸ್ಥೆಯ ಅಡಿಯಲ್ಲಿ ಪ್ರತಿ ವರ್ಷ 5/7 ಆ ದಿನಾಂಕದಂದು ತಾಲೂಕಿನಲ್ಲಿ ಸರ್ಕಾರಿ ಶಾಲೆಗಳು ಏನಿದಾವೋ ಸರ್ಕಾರಿ ಶಾಲೆಗಳಲ್ಲಿ SSLCಯಲ್ಲಿ ಪರೀಕ್ಷೆ ಬರೆದು ಉನ್ನತ ಅಂಕಗಳನ್ನು ಗಳಿಸಿರ್ತಕ್ಕಂಥ ವಿದ್ಯಾರ್ಥಿಗಳು ಅಂತಂದರೆ ಶಾಲೆಗೆ ಒಂದು ವಿದ್ಯಾರ್ಥಿಯನ್ನು ನಮ್ಮ ಸಂಸ್ಥೆ ವತಿಯಿಂದ ಆಯ್ಕೆ ಮಾಡ್ಕೊಳ್ತೀವಿ. ಆ ಶಾಲೆಯಲ್ಲಿ ಯಾರು ಫಸ್ಟ್ ಬಂದಿರ್ತಾರೋ ಅಂಥ ಒಂದು ವಿದ್ಯಾರ್ಥಿನ ತಾಲೂಕಾ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಡೆಯಿಂದ ಒಂದು ಪಟ್ಟಿಯನ್ನು ತಗೊಂಡು ಆ ಪಟ್ಟಿ ಮುಖಾಂತರ ನಮ್ಮ ಸಂಸ್ಥೆಯ ಕಾರ್ಯಕಾರಿ ಸಮಿತಿ ಏನಿದೆ ಎಲ್ಲ ಕೂತು ಮಾತನಾಡಿ ಆ ಸರ್ಕಾರಿ ಶಾಲೆಗೆ ಒಂದು ವಿದ್ಯಾರ್ಥಿಯನ್ನು ನಾವು ಆಯ್ಕೆ ಮಾಡಿಕೊಂಡು ಆ ದಿನಾಂಕದಂದು ಪ್ರತಿಭಾ ಪುರಸ್ಕಾರ ಮಾಡ್ತಾ ಬರ್ತಾ ಇದ್ದೀವಿ. ಅದೇ ರೀತಿ ಸತತವಾಗಿ 7 ವರ್ಷದಿಂದ ಈ ಕಾರ್ಯಕ್ರಮವನ್ನು ಮುನ್ನಡೆಸ್ಕೊಂಡು ಬಂದಿದ್ದು, ಈ ಬಾರಿ 8ನೇ ವರ್ಷದ ಸಂಸ್ಥೆಯ ವಾರ್ಷಿಕೋತ್ಸವ ಮತ್ತು ಈ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇಷ್ಟು ವರ್ಷ 7 ವರ್ಷಗಳಲ್ಲಿ ನಾವು ಆ ಸರ್ಕಾರಿ ಶಾಲೆಗಳಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳಲ್ಲಿ ಏನು ಆಯ್ಕೆ ಆಗಿರ್ತಾರೋ ಅವರಲ್ಲಿ ಟಾಪರ್ ಯಾರಾಗಿರ್ತಾರೋ ಆ ಟಾಪರ್ ಆಗಿರ್ತಕ್ಕಂಥವ್ರಿಗೆ ಪ್ರಥಮ ಮತ್ತು ದ್ವಿತೀಯ ಏನು ಈ ದೇಶಕ್ಕೆ ಒಂದು ವಿದ್ಯೆಯನ್ನ ತಂದುಕೊಟ್ಟಿರ್ತಕ್ಕಂಥ ಮಹನೀಯರು ಏನಿದ್ದಾರೆ ಸಾವಿತ್ರಿ ಬಾಪುಲೆ ಜೀರವರು, ಅವರ ಹೆಸರಿನ ಒಂದು ಹಾದಿಯಲ್ಲಿ ನಾವು ಅವರದೇ ಆದಂಥ ಒಂದು ಹೆಸರನ್ನ ಇಟ್ಟು ಸಾವಿತ್ರಿ ಬಾಪುಲೆ ವಿದ್ಯಾಮಾತೆ ಸಾವಿತ್ರಿ ಬಾಪುಲೆ ಪ್ರಶಸ್ತಿ ಪುರಸ್ಕೃತರು ಅಂತ ಹೇಳ್ಬಿಟ್ಟು ನಮ್ಮ ಸಂಸ್ಥೆ ಕಡೆಯಿಂದ ವಿದ್ಯಾರ್ಥಿಗಳನ್ನ ಫಸ್ಟು ಸೆಕೆಂಡು ನಾವು ಡಿಕ್ಲರೇಷನ್ ಮಾಡಿ ಪ್ರಶಸ್ತಿ ಕೊಡ್ತಾ ಬಂದಿದ್ದೀವಿ. ಉಳಿದಂಥವರಿಗೆ ಸಮಾನವಾಗಿ ಬಹುಮಾನ ಕೊಡ್ತಾ ಇದ್ವಿ. ಅದೇ ರೀತಿ ಈ ವರ್ಷದಲ್ಲಿ ಒಟ್ಟು 23 ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡಿದ್ದೀವಿ. ಆ 23 ವಿದ್ಯಾರ್ಥಿಗಳಲ್ಲಿ ಫಸ್ಟು ಸೆಕೆಂಡು ಈ ಸಾರಿ 3 ಜನ ಅಂತ ಹೇಳ್ಬಿಟ್ಟು ಡಿಕ್ಲರೇಷನ್ ಮಾಡಿದ್ದೀವಿ. ಆ 3 ಜನಕ್ಕೆ ವಿದ್ಯಾರತ್ನ ಪ್ರಶಸ್ತಿ ಪುರಸ್ಕೃತರು ಅಂತೇಳಿ ಈ ಸಾರಿ ನಾವು ನಮ್ಮ ಒಂದು ಸಂಸ್ಥೆ ಮತ್ತು ಒಕ್ಕೂಟ ಡಿಕ್ಲರೇಷನ್ ಮಾಡಿ ಆ ಒಂದು ಕಾರ್ಯಕ್ರಮದಲ್ಲಿ ವಿದ್ಯಾರತ್ನ ಪ್ರಶಸ್ತಿಯನ್ನು ಕೊಡೋದು ಅಂತೇಳಿ ಒಂದು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಏನು ಜಿಲ್ಲಾ ಮಟ್ಟದ ಪ್ರಶಸ್ತಿಯನ್ನ ಈ ಸಾರಿ ವಿಶೇಷವಾಗಿ ಜಿಲ್ಲಾ ಮಟ್ಟದಲ್ಲಿ ನಾನಾ ರೀತಿಯ ಕಲಾವಿದರಿದ್ದಾರೆ. ಇವತ್ತು ನಾವು ಬಹಳಷ್ಟು ನಮ್ಮ ಜೊತೆ ಜೊತೆ ಒಂದು ಹೋರಾಟದ ಹಾದಿಯಲ್ಲಾಗಿರ್ಬೋದು, ಒಂದು ಜನಪದ ಹಾದಿಯಲ್ಲಾಗಿರ್ಬೋದು, ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಾಗಿರ್ಬೋದು, ಹಲವಾರು ಕಲಾವಿದರು ಇವತ್ತು ದುಡಿತಾ ಇರತಕ್ಕಂಥದ್ದು ಎಲ್ಲರ ಗಮನಕ್ಕೂ ಬಂದಿದೆ. ಅಂತ ಒಂದಿದರಲ್ಲಿ ಇವತ್ತು ನಾವು ಅದೇ ಒಂದು ಕಾರ್ಯಕ್ರಮದಲ್ಲಿ ತಾಲೂಕಿಗೆ ಒಬ್ಬರಂತೆ ಒಂದು ಕಲಾವಿದರನ್ನ ಗುರುತಿಸ್ಕೊಂಡು ಆ ಕಲಾವಿದರಿಗೆ ನಾವು ಏನು ಹಿಂದೆ ದಲಿತ ಹೋರಾಟದ ಹಾದಿಯಲ್ಲಿ ಬಂದಿರತಕ್ಕಂಥ ಬಂಡಾಯ ಸಾಹಿತಿ ಆಗಿರ್ತಕ್ಕಂಥ ಪದ್ಮಶ್ರೀ ಪ್ರಶಸ್ತಿ ಪಡ್ಕೊಂಡಿರ್ತಕ್ಕಂಥ ದಿವಂಗತ ಡಾಕ್ಟರ್ ಸಿದ್ಧಲಿಂಗಯ್ಯ ಸರ್ ಅವರ ಹೆಸರಿನ ಒಂದು ನೆನಪಿನ ಕಾಣಿಕೆಯನ್ನ ಅವ್ರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ತಾಲೂಕಿಗೆ ಒಬ್ಬರಂತೆ ಒಂದು 5-6 ಜನಕ್ಕೆ ನಾವು ಕಲಾವಿದರಿಗೆ ಇದೇ ಕಾರ್ಯಕ್ರಮದಲ್ಲಿ ಒಂದು ಪ್ರಶಸ್ತಿಯನ್ನ ಕೊಡ್ತಕ್ಕಂಥದ್ದನ್ನು ಒಂದು ತೀರ್ಮಾನ ಮಾಡಿದ್ದೀವಿ. ಆ ಒಂದು ಕಾರ್ಯಕ್ರಮದಲ್ಲೇ ಅವತ್ತು ಆ ಒಂದು ಪ್ರಶಸ್ತಿಯನ್ನು ಸಹ ನಾವು ಕೊಡ್ಲಿಕ್ಕೆ ರೆಡಿ ಇದ್ದೀವಿ. ಅದ್ರ ಜೊತೆಗೆ ಇವತ್ತೇನು ನಾವು ಬಹಳಷ್ಟು ಹೋರಾಟಗಳನ್ನು ಮಾಡ್ತಾ ಬರ್ತಾ ಇದ್ದೀವಿ. ಹಲವಾರು ಜನ ಸಮಾಜ ಸೇವೆಗಳಲ್ಲೂ ಇರ್ತಕ್ಕಂಥವರಿದ್ದಾರೆ. ಹಲವಾರು ಜನ ಸಮಾಜ ಸೇವೆಯಲ್ಲಿ ತೊಡಗಿದ್ರೇನು ಸಹ ಅವ್ರನ್ನ ಗುರುತಿಸ್ತಕ್ಕಂಥವ್ರು ಕಡಿಮೆ ಜನ ಇದ್ದಾರೆ. ಕಷ್ಟ ಅಂತಂದಾಗ ನಮ್ಮ ಹೋರಾಟಗಾರರಾಗಿರ್ಬೋದು, ಧ್ವನಿ ಎತ್ತಕ್ಕಂಥ ಕೆಲಸ ಮಾಡ್ತಾರೆ. ಅವ್ರಿಗೆ ಏನೋ ಒಂದು ಹಾಸ್ಪಿಟ್ಲು ಅಂತಂದಾಗ ಓಡೋಗ್ತಾರೆ. ಇನ್ನೊಬ್ರು ಯಾರೋ ಮೊನ್ನೆ ಕೊರೋನಾ ಟೈಮ್ ಆಗಿರ್ಬೋದು, ಇನ್ನೊಂದು ಇನ್ನೊಂದು ಈ 3 ವರ್ಷಗಳಲ್ಲಿ ಒಂದು ಈ ಒಂದು ಕಾಲಘಟ್ಟದಲ್ಲಿ ಏನು ಸಮಾಜ ಸೇವೆಯಲ್ಲಿ ತೊಡಗಿರ್ತಕ್ಕಂಥವ್ರು ಯಾರಿದ್ದಾರೆ ಅನ್ನೋದನ್ನ ಒಂದು ಗುರುತಿಸ್ಕೊಂಡು ಒಂದು 3ರಿಂದ 4 ಜನಕ್ಕೆ ಸಮಾಜ ಸೇವಕರನ್ನ, ವಿವಿಧ ಸಮಾಜ ಸೇವಕರನ್ನ ಗುರುತಿಸ್ತಕ್ಕಂಥದ್ದು, ಅವ್ರಿಗೆ ನಮ್ಮ ಸಂಸ್ಥೆಯ ವತಿಯಿಂದ ಅಮೋಘ ಪ್ರಶಸ್ತಿ ಅಂತ ಹೇಳ್ಬಿಟ್ಟು ಕೊಡಬೇಕು ಅಂತ ಹೇಳಿ ಕೂಡ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಅಮೋಘ ಪ್ರಶಸ್ತಿ ಅಂತಂದ್ರೆ ಏನು, ಇವರ ಕಾರ್ಯವೈಖರಿ ಬಹಳ ಚೆನ್ನಾಗಿದೆ, ಆ ಚೆನ್ನಾಗಿರೋ ಅಂಥದನ್ನ ನಾವು ಅಮೋಘ ಅಂತೇಳಿ ಕನ್ನಡದಲ್ಲಿ ನಾವು ಆ ಒಂದು ಇದರಲ್ಲಿ ನಾವು ಬಳಸ್ತೀವಿ. ಹಂಗಾಗ್ಬಿಟ್ಟು ಅವ್ರಿಗೆ 5 ಜನಕ್ಕೂ ಅಮೋಘ ಪ್ರಶಸ್ತಿ ಅಂತೇಳಿ ಕೊಡಬೇಕು ಅಂತೇಳಿ ಕೂಡ ತೀರ್ಮಾನಿಸಿದ್ದೀವಿ. ಹಂಗಾಗಿ ಇವತ್ತು ನಾವು ಏನು ಮುಂಬರುವ 5/7/2024ರಂದು ಏನು ಬಹುಜನ ಸಂಘಟನೆಗಳ ಒಕ್ಕೂಟ ಮತ್ತು ಜನಸಮೂಹ ಸಂಸ್ಥೆ ಆ ಒಂದು ಸಹಯೋಗದಲ್ಲಿ ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮಕ್ಕೆ ಬಹಳಷ್ಟು ಗಣ್ಯ ವ್ಯಕ್ತಿಗಳು ಬರ್ತಾರೆ. ಗಣ್ಯ ವ್ಯಕ್ತಿಗಳ ಮುಖಾಂತರ ಉದ್ಘಾಟಕರಾಗಿ ಮಾನ್ಯ SP ಸಾಹೇಬರು ಬರ್ತಾ ಇದ್ದಾರೆ. ಘನ ಉಪಸ್ಥಿತಿಯಲ್ಲಿ ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿಯಾಗಿರ್ತಾರೆ. ಮುಖ್ಯ ಅತಿಥಿಗಳಾಗಿ ನಮ್ಮ ತಾಲೂಕಿನ ವಿವಿಧ ಮುಖಂಡರುಗಳು ಏನಿದ್ದಾರೆ, ಮುಖಂಡರೆಲ್ಲನೂ ಭಾಗವಹಿಸ್ತಾರೆ. ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ಕೊಡ್ಲಿಕ್ಕೆ ಅವರಲ್ಲೂ ಸಹ ನಾನು ಮನವಿ ಮಾಡಿದ್ದೀನಿ. ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ಕೊಡ್ತಾರೆ ಅಂತೇಳಿ ನನ್ನ ಒಂದು ಈ ಚಿಕ್ಕ ಪತ್ರಿಕಾ ಮೀಟಿಂಗನ್ನು ನಾನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಭಾರತ್.